ಎಲ್ಲ ರಾಜ್ಯದ, ಕರ್ನಾಟಕ ರಾಜ್ಯ ಬಸ್ ಮಾಲೀಕರಲ್ಲಿ ನಟರಾಜ್ ಶರ್ಮಾ ಮಾಡುವಂತ ನಮಸ್ಕಾರ. ತಮಗೆಲ್ಲ ಗೊತ್ತಿದೆ ಸ್ನೇಹಿತರೆ, ಸೆಪ್ಟೆಂಬರ್ 11ನೇ ತಾರೀಕು 2023 ಬಹಳ ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟವನ್ನು ಮಾಡಿ ಸಾರಿಗೆಗೆ ಸಂಬಂಧಿಸಿದಂತೆ ಹಲವು ಬೇಡಿಕೆಗಳನ್ನು ನಾವು ಸರ್ಕಾರದ ಮುಂದೆ ಇಟ್ಟಿದ್ವಿ. ಅದರಲ್ಲಿ ಕೆಲವು ಬೇಡಿಕೆಗಳನ್ನು ಸರ್ಕಾರ ಈಡೇರಿಸಿದೆ. ಇನ್ನೂ ಹಲವು ಬೇಡಿಕೆಗಳು, ಪ್ರಮುಖವಾದಂಥ ಬೇಡಿಕೆಗಳು ಏನು ತೆರಿಗೆ ಕಡಿಮೆ ಆಗಿರ್ಬೋದು, ರಸ್ತೆ ತೆರಿಗೆ ಕಡಿಮೆ ಆಗಿರ್ಬೋದು ಮತ್ತು ಸ್ಪೆಷಲ್ ಪರ್ಮಿಟ್, online ಸ್ಪೆಷಲ್ ಪರ್ಮಿಟ್ ಆಗಿರ್ಬೋದು ಮತ್ತು ಇವಾಗ ಏನು ಹೊಸದಾಗಿ ಬಂದಿರತಕ್ಕಂಥ ಪ್ಯಾನಿಕ್ ಬಟನ್ ಮತ್ತು GPS tracking system ವಿರುದ್ಧ ನಾವು ಒಂದು ದೊಡ್ಡ ಮಟ್ಟದಲ್ಲಿ ನಮ್ಮ ಎಲ್ಲ 32 ಸಂಘಟನೆಗಳ ಆಟೋ ಆಗಿರ್ಬೋದು, ಟ್ಯಾಕ್ಸಿ ಆಗಿರ್ಬೋದು, ಗೂಡ್ಸ್ ವಾಹನ ಆಗಿರ್ಬೋದು, ಎಲ್ಲರೂ ಸೇರಿಕೊಂಡು ಇವತ್ತೊಂದು ಸಭೆಯನ್ನು ನಡೆಸಿ ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಮೆಮೊರಾಂಡಮ್ ಅನ್ನ, ಮನವಿಯನ್ನ ದಿನಾಂಕ 4/7/2023, ಅಂದ್ರೆ ಬರುವ ಗುರುವಾರದಂದು, 24 ಬರುವ ಗುರುವಾರದಂದು ಬೆಳಿಗ್ಗೆ ಮಧ್ಯಾಹ್ನ 11, 12 ಗಂಟೆಗೆ ನಾವು ಸಾರಿಗೆ ಇಲಾಖೆಯ ಆಯುಕ್ತರಿಗೆ ಕೊಡ್ತಾ ಇದ್ದೀವಿ. ಆ ದಿನ ಆಯುಕ್ತರ ಕಚೇರಿಯಲ್ಲಿ ಕೆಲವು ದಪ್ಪ ಚರ್ಮದ ಅಧಿಕಾರಿಗಳು ಯಾವ ರೀತಿಯಲ್ಲಿ ಕಾನೂನಿನ ಮಾರ್ಪಾಟುಗಳಾಗಿದ್ರು ಸಹ ಅದನ್ನ ಇಂಪ್ಲಿಮೆಂಟ್ ಮಾಡುವಲ್ಲಿ ವಿಫಲರಾಗ್ತಾ ಇದ್ದಾರೆ ಮತ್ತು ಯಾವ ಕಾರಣಕ್ಕಾಗಿ ದುರುದ್ದೇಶಪೂರ್ವಕವಾಗಿ ಅವರು ಅದನ್ನ ಹೋಲ್ಡ್ ಮಾಡಿಟ್ಟಿದ್ದಾರೆ ಅನ್ನುವಂಥದ್ದು ಕೂಡ ಒಂದು ಪ್ರಶ್ನೆ ಆಗಿದೆ. ಮತ್ತು ಈ ನಮ್ಮ ಪ್ಯಾನಿಕ್ ಬಟನ್ಗೆ ಸಂಬಂಧಿಸಪಟ್ಟಂತೆ ಹಲವು ಕಂಪನಿಗಳು ಮತ್ತು ಕೆಲವು ಉದ್ದೇಶಪೂರ್ವಕವಾದಂಥ ವ್ಯಕ್ತಿಗಳು ಅಲ್ಲಿ ಹೋಗಿ ತಡೆ ಹಿಡಿದಿರ್ತಕ್ಕಂಥದ್ದನ್ನು ಕೂಡ ನಾವು ನೋಡಿದ್ದೀವಿ. ರೇಟ್ ದರ ಕಡಿಮೆ ಆಗಬಾರ್ದು ಅನ್ನೋಂಥ ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಕೂಡ ನಮ್ಮ ಹತ್ರ ಇದೆ. ಇದರ ವಿರುದ್ಧವಾಗಿ ಕೂಡ ನಮ್ಮ ಧ್ವನಿ ಆ ದಿನ 4ನೇ ತಾರೀಕು ಗುರುವಾರದಂದು ನಾವು ಎತ್ತಲಿದ್ದೇವೆ. ಮತ್ತೆ ಅದೇ ರೀತಿ ಉಳಿದಂತ ಬೇಡಿಕೆಗಳೇನಿದೆ ಬಸ್ಸಿಗೆ ಸಂಬಂಧಪಟ್ಟಂತೆ, ರಸ್ತೆ ತೆರಿಗೆಗೆ ಏನು ಇದರಲ್ಲಿ ಅಧಿವೇಶನದಲ್ಲಿ ಆಗಬೇಕಾಗಿದೆ, ಅದಕ್ಕೆ ಸಚಿವರಿಗೆ ಸಪರೇಟ್ ಆಗಿ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ಆದ್ರೆ ಅಧಿಕಾರಿಗಳ ಬಳಿ ಇರ್ತಕ್ಕಂಥ ಇವತ್ತು ಪ್ಯಾನಿಕ್ ಬಟನ್ ಆಗಿರ್ಬೋದು ಮತ್ತು FC ಆಗದೆ ಇರ್ತಕ್ಕಂಥದ್ದು, ಪ್ಯಾನಿಕ್ ಬಟನ್ ಇನ್ನು 30ನೇ ತಾರೀಕು ತನಕ, ಸೆಪ್ಟೆಂಬರ್ 30ರ ತನಕ ನಮಗೆ ಸಮಯಾವಕಾಶ ಇದ್ರೆ ಕೂಡ ಇವತ್ತು FC ಮಾಡೋದಿಲ್ಲ ಅಂತ ಹೇಳ್ತಾ ಇರ್ತಕ್ಕಂಥ ಒಂದು ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ನಾವು ಒತ್ತಾಯ ಮಾಡ್ತಾ ಇದ್ದೀವಿ ಅದೇ ಆ ದಿನ. ಹಾಗೆ ಸ್ಪೆಷಲ್ ಪರ್ಮಿಟ್ ಅನ್ನ ಇಮಿಡಿಯೇಟ್ ಆಗಿ ವಿತಿನ್ 24 ಅವರ್ಸ್ ಅಲ್ಲಿ ಸ್ಪೆಷಲ್ ಪರ್ಮಿಟ್ online ಅಲ್ಲಿ ಅವೈಲಬಲ್ ಆಗಬೇಕೆಲ್ಲ ಬಸ್ ಮಾಲೀಕರಿಗೂ ಅನ್ನುವಂಥ ಒತ್ತಾಯವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಈಗ ಈ ಒಂದು ಸಂದರ್ಭದಲ್ಲಿ ಪ್ರತಿಯೊಬ್ಬ ಬಸ್ ಮಾಲೀಕರಿಗೂ ನಾನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಆಟೋ, ಟ್ಯಾಕ್ಸಿ, ಬಸ್ಸು, ಗೂಡ್ಸು ಎಲ್ಲರೂ ಸೇರಿ ಪದಾಧಿಕಾರಿಗಳು ಮತ್ತು ಅಧ್ಯಕ್ಷರುಗಳು ಮತ್ತು ಸದಸ್ಯರು ಆ ದಿನ ಭೇಟಿ ಮಾಡ್ತಾ ಇರ್ತಕ್ಕಂಥ ಏನು ಶಾಂತಿನಗರದಲ್ಲಿರ್ತಕ್ಕಂಥ ಆಯುಕ್ತರ ಕಚೇರಿಗೆ ತಾವು ಕೂಡ ಬಂದು ತಮ್ಮ ಬೆಂಬಲವನ್ನ ನೀಡಬೇಕು ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ. ನಮಸ್ಕಾರ. ನಟರಾಜ್ ಶರ್ಮಾ, ಕರ್ನಾಟಕ ರಾಜ್ಯ ಬಸ್ ಮಾಲೀಕರ ಸಂಘ, ಕರ್ನಾಟಕ ರಾಜ್ಯ ಖಾಸಗಿ ಸಾರಿಗೆ ಸಂಘಟನೆಗಳ ಒಕ್ಕೂಟ.